ಅನುಮಾನ ಪಡ್ತಾನೆ ಅಥವಾ ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ನಿಮ್ಮ ಮಗಳಿಗೆ ನೀವು ಮೊದಲೇ ಬುದ್ಧಿ ಹೇಳಿದ್ರಿ.
ಅವನು ಅನುಮಾನಕ್ಕಿಂತ ಮುಂಚಾಗೆ ಅವನ ಬುದ್ಧಿ, ಅವನ ನಡವಳಿಕೆ ಎಲ್ಲ ಅವ್ರ ಅಪ್ಪ ಅಮ್ಮನಿಗೆ ಮರ್ಯಾದೆ ಕೊಡಲ್ಲ. ಅಮ್ಮ ನಿಮ್ಮ ಅಣ್ಣನ ಮಗನ ಬೇಡಮ್ಮ, ನನ್ನ ಮಗಳನ್ನ ಹಾಳು ಮಾಡ್ಬಿಡ್ತಾನೆ, ಸಾಯ್ಸಾಕ್ಬಿಡ್ತಾನೆ ಹಂಗಂತೆಲ್ಲ ಹೇಳ್ದೆ. ಬೇಡ ಇವ್ನು ಕೊಟ್ಟು ಮದುವೆ ಮಾಡೋದು ಬೇಡ ಅಂತ ನಾನು ಎಷ್ಟು ಫೋರ್ಸ್ ಮಾಡ್ದೆ. ನಾನು ನಿನ್ನ ಅಣ್ಣನ ಮಗಳು ಬೇಡಲೇ ಬೇಡ ಅಂತ. ನನ್ನ ಮಗಳಿಗೆ ವಿಷಯ ಈ ವಿಷಯ ಗೊತ್ತಾದ್ಮೇಲೆ ಸ್ವಲ್ಪ ದಿನ ಮಾತುಕತೆ ಆಡೋದು ನಿಲ್ಲಿಸ್ಬಿಟ್ಲು. ಎರಡು ತಿಂಗಳಾಯ್ತು ನನ್ನ ಜೊತೆ ಮಾತಾಡೋದು.
ಆ ಹೆಣ್ಮಕ್ಳು ತಂದೆ ಮಾತನ್ನ ಗೌರವ ಕೊಟ್ಟು ಕೇಳಿದ್ರೆ, ಈ ಪ್ರೀತಿಯಿಂದ ದೂರ ಇಳಿದಿದ್ರೆ ನಿಮ್ಮ ಮಗಳು ಬದುಕಿರ್ತಿದ್ಲ.
ನನ್ನ ಮಗಳು ನನ್ನ ಮಾತು ಕೇಳಿದಿದ್ರೆ ಇವಳು ಇಲ್ಲಿ ಗಂಟೆ ಬರ್ತಾ ಇರ್ಲಿಲ್ಲ. ಅವಳು ನನಗೆ ಮಗಳಲ್ಲ ಸರ್, ಗಂಡ್ ಮಗ ಅವಳು.
ಸೊ ಆ ಹುಡುಗನು ಕೂಡ ನಿಮ್ಮ ಮಗಳ ಸಾವನ್ನ ವಿಚಾರ ಕೇಳಿ ಆತನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ಅವ್ರು ಯಾವಾಗ ಫೋನಲ್ಲೇ ಮಾತಾಡೋದು, ಆ ಫೋನಲ್ಲಿ ಮಾತಾಡಿ ಮಾತಾಡಿ ಅವ್ನು ಸಾಯ್ಸಾಕ್ಬಿಟ್ಟ. ಅವರು ಅವ್ರ ಫ್ಯಾಮಿಲಿ ಒಪ್ಕೊಂಡು ಇವ್ರ ಫ್ಯಾಮಿಲಿ ಒಪ್ಕೊಂಡು ಲವ್ ಮಾಡಿ ಅರ್ಧ ದಾರಿ ಬಿಟ್ಟು ಹೊಂಟೋದ್ರೆ ಅವ್ರ ಮನೆಯವ್ರಿಗೂ ಕಷ್ಟ, ನಮ್ಮ ಮನೆಯವ್ರಿಗೂ ಕಷ್ಟ. ಪ್ರೀತಿ ಮಾಡಿದ್ರೆ ಬಲವಾಗಿದ್ದ ಪ್ರೀತಿ ಮಾಡಿದ್ರೆ ಆ ಪ್ರೀತಿಗೆ ಏನೊಂದೊಂದು ಅರ್ಥ ಇರ್ತದೆ. ಆ ಪ್ರೀತಿಗೆ ಸಾಯಿಸ್ಬಿಟ್ಟು ಇವರು ಸಾಯಿಸ್ತೀನಿ ಅಂದ್ರೆ ಅದು ಪ್ರೀತಿನಲ್ಲ ಸರ್.
ಕಾಲ ಆಪರೇಷನ್ಗೂ ಕೂಡ ಹೆಣ್ಮಕ್ಳು ದುಡಿಮೆ ಮಾಡಿ ನಮ್ಮ ತಂದೆ ಚೆನ್ನಾಗಿರ್ಬೇಕು ಅನ್ನೋ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗಿದ್ರಂತೆ. ಇವತ್ತು ನಿಮ್ಮ ಮಗಳು ನಿಮ್ಮ ಜೊತೆಲಿಲ್ಲ.
ಅದೇ ಮನೆಗೆ ಕೆಲ್ಸಕ್ಕೆ ಹೋಗಿದ್ಲು. ಅಮ್ಮ ನಿನ್ನ ಕೈಲಿ ಆಗಲ್ಲ, ಬೇಡ ಬಾ ಮನೆಗೆ ಹೋಗು, ಮನೆಗೆ ಹೋಗೋದ ಹಂಗಂತ ನಾನು ಕರೆದೆ. ಇಲ್ಲಪ್ಪ ನಾನು ಬರಲ್ಲ ಮನೆಗೆ, ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ನಂಗೆ ಚೆನ್ನಾಗಿ ಇಲ್ಲೇ ನೆಮ್ಮದಿಯಾಗಿದೆ. ಆಯ್ತಮ್ಮ ನಿನ್ಗೆ ಇಷ್ಟ ಬಂದಾಗ ನೀನು ಇರು, ನಾನು ಬಲವಂತ ಮಾಡೋಕ್ಕಾಗಲ್ಲ, ಬಲವಂತ ಮಾಡಿದ್ರೆ ನೀನು ತುಂಬ ಬೇಜಾರು ಮಾಡ್ಕೊಬಿಡ್ತೀಯ ಅಂದ್ಬಿಟ್ಟು ನಾನು ಒಂದು ಎರಡು ಮಾತು ಆಡ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು ಬಂದ್ಬಿಟ್ಟೆ. ಅದಾದಮೇಲೆ ತಿರ್ಗಾ ಒಂದು ಒಂದು ತಿಂಗಳಾದ್ಮೇಲೆ ಅಪ್ಪ ನಾನು ಮನೆಗೆ ಬರ್ತಾಯಿದ್ದೀನಿ, ಮೇಡಮ್ ಹತ್ರ ನನ್ನ ಅಕ್ಕನ ಹತ್ರ ಏಳು ಸಾವಿರ ರೂಪಾಯಿ ಕೊಡಬೇಕು, ಆ ಏಳು ಸಾವಿರ ರೂಪಾಯಿ ಕೊಟ್ಬಿಟ್ಟು ನನ್ನನ್ನು ಕರ್ಕೊಂಡು ಹೋಗು ಅಂದರು. ಆಯ್ ಅಲ್ಲಿ ಕೆಲಸದ ಮನೆಯಲ್ಲಿ ಹಾಂ ಬಾಜ ಬೇಜಾರು ಅಂತೇನಿಲ್ಲ, ಆದರೆ ಅಲ್ಲಿ ಮತ್ತು ಇರೋಕ್ಕೆ ಇಷ್ಟ ಇರಲಿಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ನಾನು ನನ್ನ ಸಂಬಳ ತಗೊಂಡು ನಾನು ತಗೊಂಡೋಗಿ ಆ ಮೇಡಮ್ ಅವ್ರು ಕೊಟ್ಬಿಟ್ಟು ಆಮೇಲೆ ನನ್ನ ಮಗಳು ಕರ್ಕೊಂಬಂದ್ಬಿಟ್ಟು ಒಂದು ಎರಡು ತಿಂಗಳೆಲ್ಲ ಇಲ್ಲೇ ಇದ್ಲು. ಆವಾಗ ಎಲ್ಲ ಚೆನ್ನಾಗಿತ್ತು. ಆಮೇಲೆ ಸರಿ ಅಂದ್ಬಿಟ್ಟು ಆವಾಗ ಫೋನು ಯಾವುದೂ ಇರಲಿಲ್ಲ. ಆಮೇಲೆ ಫೋನ್ ತಗೊಂಡು ಹೊಸ ಫೋನ್ ತಗೊಂಡು ಆವಾಗ ಫೋನ್ ಕಾಂಟ್ಯಾಕ್ಟಲ್ಲಿ ಇಬ್ಬರು ಇದ್ದರು. ನಾನು ಅದು ಹೇಳ್ದೆ, ಅಮ್ಮ ಆ ಹುಡುಗ ಸರಿ ಇಲ್ಲ, ಏನೋ ಸೋದರ ಮಾವ ಮಗ ಅಂತ ನೀನು ತಿಳ್ಕೊ, ಅವನು ಸರಿ ಇಲ್ಲ, ಅವನು ಕ್ಯಾರೆಕ್ಟ್ರು ಸರಿ ಇಲ್ಲ, ಚೆನ್ನಾಗಿಲ್ಲ, ಅವನು ಏನಾದ್ರು ಒಳ್ಳೆ ಹುಡುಗ ಇದ್ದರೆ ನಾನೇ ನಿಮ್ಮ ಮುಂದೆ ನಿಂತ್ಕೊಂಡು ಮಾಡಿಕೊಡ್ತೀನಿ, ನನಗೆ ಇಷ್ಟ ಇಲ್ದಿರೋದು ನೀನು ಮಾಡೋಕ್ಕೆ ಹೋಗ್ಬೇಡ, ದಯವಿಟ್ಟು ನಿನ್ನ ಕೈ ಎತ್ತಿ ಮುಗಿತೀನಿ, ಇಷ್ಟಕ್ಕೆ ಬಿಟ್ಬಿಡು. ಇಲ್ಲ ನಾನು ಬಿಡಲ್ಲ, ಅವನ್ನೇ ಮದುವೆ ಮಾಡ್ಕೋತೀನಿ. ಫಸ್ಟು ಅವ್ರ ತಾಯಿಗೆ ನಾನು ಬುದ್ಧಿ ಹೇಳ್ತೀನಿ, ಆಮೇಲೆ ನೀನು ಇದೆಲ್ಲ ಸರಿ ಹೋಗಲ್ಲ ಅಂತ ನಾನು ಹೇಳ್ದೆ.
ಅನುಮಾನ ಪಡ್ತಾನೆ ಅಥವಾ ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ನಿಮ್ಮ ಮಗಳಿಗೆ ನೀವು ಮೊದಲೇ ಬುದ್ಧಿ ಹೇಳಿದ್ರಿ.
ಅವನು ಅನುಮಾನಕ್ಕಿಂತ ಮುಂಚಾಗೆ ಅವನ ಬುದ್ಧಿ, ಅವನ ನಡವಳಿಕೆ ಎಲ್ಲ ಅವ್ರ ಅಪ್ಪ ಅಮ್ಮನಿಗೆ ಮರ್ಯಾದೆ ಕೊಡಲ್ಲ. ಇದೆಲ್ಲ ನಾನು ನೋಡಿದೆ, ಕಣ್ಣಾರೆ ನೋಡಿದ್ರೆ ಕೆಲವರು ಜನ ಹೇಳ್ತಾಯಿದ್ರು. ನಾನು ಹಿಂಗೆ ಕೇಳಿದೆ, ಈ ಥರ ಮನು ಈ ಥರ ಒಳ್ಳೆ ಹುಡುಗ ಹಂಗಂತ. ನಾನು ಕೆಲಸದ ಅವ್ರು ಅವ್ರ ಏರಿಯಾದಲ್ಲಿ ಕೆಲಸ ಇರೋರು ನಮ್ಮ ಜೊತೇಲಿ ಕೆಲಸ ಮಾಡೋರು, ಈ ಥರ ಹುಡುಗ ಪರವಾಗಿಲ್ವ ಅಂತ. ಸರಿ ಇಲ್ಲ ಅಣ್ಣ ಅವನು ಆ ಥರ ಈ ಥರ ಹಂಗಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ನಮ್ಮ ಹೆಂಗಸರಿಗೆ ಹೇಳಿದೆ, ಅಮ್ಮ ನಿಮ್ಮ ಅಣ್ಣನ ಮಗನ ಬೇಡಮ್ಮ, ನನ್ನ ಮಗಳನ್ನ ಹಾಳು ಮಾಡಿಬಿಡ್ತಾನೆ, ಸಾಯ್ಸಾಕ್ಬಿಡ್ತಾನೆ ಹಂಗಂತೆಲ್ಲ ಹೇಳ್ದೆ. ಇಲ್ಲ ತ ಹಂಗಂದ್ಬಿಟ್ಟು ಇವಳು ಕೂಡ ಹಂಗೆ ಅಂದ್ಲು. ಆಯಿತು ಬೇಡ ಇಷ್ಟಕ್ಕೆ ನಿಲ್ಲಿಸ್ಬಿಡೋದಾ ಹಂಗಂದ್ಬಿಟ್ಟು ಮಾತುಕತೆ ನಾವಿಬ್ಬರು ಮಾತಾಡಿದ್ವಿ. ಬೇಡ ಇವ್ನು ಕೊಟ್ಟು ಮದುವೆ ಮಾಡೋದು ಬೇಡ ಅಂತ ನಾನು ಎಷ್ಟು ಫೋರ್ಸ್ ಮಾಡಿದೆ ನಾನು, ನೀನು ಅಣ್ಣನ ಮಗಳು ಬೇಡಲೇ ಬೇಡ ಹಂಗಂತ. ಅದಾದಮೇಲೆ ನನ್ನ ಮಗಳಿಗೆ ವಿಷಯ ಈ ವಿಷಯ ಗೊತ್ತಾದಮೇಲೆ ಸ್ವಲ್ಪ ದಿನ ಮಾತುಕತೆ ಆಡೋದು ನಿಲ್ಲಿಸ್ಬಿಟ್ಲು. ಎರಡು ತಿಂಗಳಾಯಿತು ನನ್ನ ಜೊತೆ ಮಾತಾಡೋದು
ಪ್ರೀತಿ ಮಾಡಬೇಡ ಅಂದಿದ್ದಕ್ಕೆ ತಂದೆ ಜೊತೆನೇ ಮಾತು ಬಿಟ್ಟಿದ್ಲು ನಿಮ್ಮ ಮಗಳು.
ಬೇಡ ಅಂತ ಬಿಟ್ಲು. ಆಮೇಲೆ ಸರಿ ಅಂದ್ಬಿಟ್ಟು, ಅಪ್ಪ ನಾಳೆ ಬೆಳಗ್ಗೆ ನೀನು ಕೆಲ್ಸಕ್ಕೆ ಹೋಗ್ತೀಯಲ್ಲ, ನಾಳೆ ನಾನೇ ಎಬ್ಬರಿಸ್ತೀನಿ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಹಂಗಂತ. ಏನು ಮಾತಾಡಬೇಕಿದ್ರೆ ಈಗಲೇ ಮಾತಾಡ್ಬಿಡು, ನಂಗೆ ಬೆಳಗ್ಗೆ ಟೈಮ್ ಇರಲ್ಲ ಅಂದೆ. ಏನಪ್ಪ ಇಷ್ಟು ಕೇಳ್ಕೊತೀನಿ ನೀನು ಏನು ಅಂದೆ. ಸರ್ ಆಯಿತು ಬೆಳಗ್ಗೆ ನಾನೇ ತ ಎದ್ದೇಳ್ತೀನಿ, ನಾನೇ ಎಬ್ಬರಿಸ್ತೀನಿ ಅಂತ. ಆವತ್ತು ರಾತ್ರಿ ಬೆಳಗ್ಗೆ ಹೊತ್ತು ರಾತ್ರಿಯಿಂದ ಬೆಳಗ್ಗೆ ಆಗಟ್ಟ ನಿದ್ದೆ ಮಾಡಿಲ್ಲ. ಆವಾಗ ನಮ್ಮ ಹೆಂಗಸ್ರಿಗೆ ನೈಟ್ ಡ್ಯೂಟಿ ಕಾಮತ್ಸ್ ಹಾಸ್ಪಿಟ್ಲಲ್ಲಿ. ಸರಿ ಅಂದ್ಬಿಟ್ಟು ನಾನು ಏನಮ್ಮ ಮಾತಾಡ್ಬೇಕಂತ, ನಾನು ಮನುನ ಮದುವೆ ಮಾಡ್ಕೊತೀನಿ ಅಪ್ಪ. ಸರ್ ಆಯ್ತಪ್ಪ, ನೀನು ಮನುನ ಮದುವೆ ಮಾಡ್ಕೊ, ಹತ್ರಕ್ಕಂತ ನಾನು ಬರೋದೇ ಇಲ್ಲ, ನನಗೆ ಇಷ್ಟ ಇಲ್ದಾರ ಮದುವೆ ನಾನು ಬರೋಲ್ಲ. ಸರಿ ಅಂದ್ಬಿಟ್ಟು ಅಷ್ಟಕ್ಕೆ ಮಾತಾಡ್ಬಿಟ್ಟು ನಾನು ಕೆಲ್ಸಕ್ಕೆ ಹೊರ್ಟೋದೆ. ಒಂದು ವಾರ ಆದಮೇಲೆ ಇವ್ರ ತಾಯಿಗೆ ಒಂದು ಮಾತು ಹೇಳಲಿಲ್ಲ, ನನಗೂ ಒಂದು ಮಾತು ಹೇಳಲಿಲ್ಲ. ನಾನು ಅದೇ ಮನೆಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ನಮ್ಗಿಬ್ರಿಗೂ ಹೇಳಲಿಲ್ಲ. ಅದೇ ಮನೆಗೆ ಕೆಲ್ಸಕ್ಕೆ ಹೊರ್ಟೋದ್ಲು. ನಾನು ಕೆಲ್ಸಕ್ಕೆ ಹೋಗಿಂತ ಹೇಳಲಿಲ್ಲ, ನೀನು ಬಂದು ಮನೇಲಿರು.
ನಾನು ಮನೇಲಿದ್ದರೆ ಮನು ಜೊತೆ ಓಡಾಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋದರೆ ಮಾತಾಡ್ಬೋದು ಅಂತನ ಹೋಗಿದ್ದು ಕೆಲಸಕ್ಕೆ.
ಆದರೂ ಅವಳು ಮನೇಲಿ ಇರೋಕ್ಕೂ ಬೇಜಾರು, ಆಮೇಲೆ ಅವನ ಜೊತೆ ಮಾತಾಡೋಕ್ಕೂ ಟೈಮ್ ಇರೋಲ್ಲ. ನಾವು ಇರ್ತೀವಲ್ಲ, ಈಗ ನಾನು ಬೆಳಗ್ಗೆ ಆರು ಗಂಟೆಗೆ ಹೋದರೆ ಮಧ್ಯಾಹ್ನ ಎರಡು ಗಂಟೆಗೆ ಬರ್ತೀನಿ. ಕೇಳ್ದೆ ಕೇಳ್ದೆ ಹೊರ್ಟೋದ್ಲು. ನಾನು ಸರಿ ಆಯ್ತು ಅಂದ್ಬಿಟ್ಟು ನಾನು ನಮ್ಮ ತಾಯಿ ಮನೇಲಿ ಇದ್ದಾಳೆ ಅಂದ್ಬಿಟ್ಟು ನಾನು ಎರಡು ದಿನ ಸುಮ್ಮನೆ ಆದೆ. ನಮ್ಮ ತಾಯಿ ಮನೆಗೆ ಅಂತ ನಮ್ಮ ತಾಯಿ ಯಾವಾಗಲೂ ಬೈಯೋದು ನನಗೆ, ನೀನು ನೀನು ನಿನ್ನ ಮಕ್ಳನ್ನ ನೀನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ. ಏನಕ್ಕಮ್ಮ ನಾನು ಚೆನ್ನಾಗಿ ನೋಡಲ್ಲ, ನನಗೆ ಇಷ್ಟವಾಗಿ ಇಷ್ಟ ಇಲ್ದಿರೋದಲ್ಲ ಅದು ಏನೇನೋ ಮಾಡ್ತಾರೆ, ನನಗೆ ಇಷ್ಟ ಇದ್ದರೆ ನಾನು ಏನಾರ ಮಾತಾಡ್ತೀನಾ, ನನಗೆ ಇಷ್ಟ ಇಲ್ದಿರೋ ಮಾ ಮಾಡೋಕ್ಕೋಗಿ ನಾನು ಹಂಗೆ ಬೈತಾರದು ಹಂಗಂತೆಲ್ಲ ಹೇಳ್ದೆ. ಆಮೇಲೆ ಸರಿ ಅಂದ್ಬಿಟ್ಟು ಅಕ್ಕ ಮನೆ ಕೆಲ್ಸಕ್ಕೆ ಹೋದರು. ಆಮೇಲೆ ಸ ಹಂಗೆ ಫೋನೆಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಿಂಗಿದ್ರು. ಆ ಲಾಸ್ಟಲ್ಲಿ ನನ್ನ ಮಗಳು ಹೋಯ್ತಾ ಬರ್ತಾ ಇತ್ತು. ಸರಿ ಅಂದ್ಬಿಟ್ಟು ನನ್ನನ್ನು ಕೆಲಸ ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ನೀನು ಇಂಥ ಪಾರ್ಕ್ ಹತ್ರ ಬಾ, ನೀನು ಸ್ವಲ್ಪ ಮಾತಾಡಬೇಕು ಅಂದ್ಬಿಟ್ಟು, ಏನಕ್ಕೆ ಏನಿಲ್ಲ ಬಾ ಹಂಗಂತ. ಮನೋರು ತಾಯಿ ಮನು, ಆಮೇಲೆ ಇವ್ರ ಅಕ್ಕ, ನಾನು, ನನ್ನ ತಂಗಿ, ನನ್ನ ತಂಗಿ ಗಂಡ, ನಮ್ಮ ತಾಯಿ, ನಾವು ಇಷ್ಟು ಜನ ಹೋಗ್ಬಿಟ್ಟು ಪಾರ್ಕಲ್ಲಿ ಕೂತ್ಕೊಂಡು, ಯಾಕಂದರೆ ಮನೆ ಬಾಗಿಲ ಹತ್ರ ಕೂತ್ಕೊಂಡು ಮಾತಾಡಿದ್ರೆ ಅಕ್ಕಪಕ್ಕ ಅವರೆಲ್ಲ ಕೇಳಿಸ್ಕೊಂಡು ಮಾನ ಮರ್ಯಾದೆ ಹೋಯ್ತು. ಅದು ಪಾರ್ಕಲ್ಲಿ ಕೂತ್ಕೊಂಡು ಮಾತಾಡ್ತೀವಿ. ನನಗೆ ನೋಡು ಮನು, ನೀನು ಕರೆಕ್ಟಾಗಿದ್ದರೆ ಕರೆಕ್ಟಾಗಿರು, ಇಲ್ಲಾಂದರೆ ಬೇಡ ಹೋಗು, ನನಗೆ ಇಷ್ಟ ಇಲ್ಲ. ನಿಮ್ಮ ತಾಯಿಗೆ ಹೇಳ್ತೇನೆ, ನಿಮ್ಮ ತಾಯಿ ಎದುರುಗಡೆ ಇಟ್ಕೊಂಡೇ ಹೇಳ್ತಾ ಇದ್ದೀನಿ. ಅವ್ರು ಹಂಗೂ ಒಪ್ಪಲಿಲ್ಲ.
ಸರಿ ಆಯಿತು, ಒಪ್ಪೋ ಥರ ಮ ಒಪ್ಪಿಸ್ಬಿಟ್ರು ನನ್ನನ್ನು. ಆಮೇಲೆ ಸರಿ ಅಂದ್ಬಿಟ್ಟು ಆಯಿತು, ನಾನು ಮುಂದಿನ ತಿಂಗಳ ನಾನು ಇದು ಮುಂದಿನ ತಿಂಗಳು ಐದನೇ ತಾರೀಕು ರಿಜಿಸ್ಟರ್ ಮಾಡಿಬಿಡಿ, ಆಮೇಲೆ ಬೇಕಾದರೆ ನೀವು ಯಾವತ್ತು ನೀವು ಮನೆ ಕಟ್ತೀರಾ ಆವಾಗ ಕರ್ಕೊಂಡೋಗಿ ಹಂಗಂತ ಹೇಳಿದೆ. ಇಲ್ಲ ಅಷ್ಟಾಗಲ್ಲ, ಹಂಗಾಗಲ್ಲ, ಅಷ್ಟು ಜಲ್ದಿ ಬೇಡಿ, ಎರಡು ವರ್ಷ ಟೈಮ್ ಕೊಡಿ ಹಂಗಂದರು.
ನಿಮ್ಮ ಮಾತನ್ನು ಕೇಳಿದರೆ, ಆ ಹೆಣ್ಮಗಳು ತಂದೆ ಮಾತನ್ನು ಗೌರವ ಕೊಟ್ಟು ಕೇಳಿದರೆ, ಈ ಪ್ರೀತಿಯಿಂದ ದೂರ ಇಳಿದಿದ್ರೆ ನಿಮ್ಮ ಮಗಳು ಬದುಕಿರ್ತಿದ್ಲ?
ನಿಜವಾಗ್ಲೂ ಸರ್, ನನ್ನ ಮಗಳು ನನ್ನ ಮಾತು ಕೇಳಿದಿದ್ರೆ ಇವಳು ಇಲ್ಲಿ ಗಂಟ ಬರ್ತಾ ಇರಲಿಲ್ಲ. ಅವಳು ಅವಳು ನನಗೆ ಮಗಳಲ್ಲ ಸರ್, ಗಂಡು ಮಗ ಅವಳು. ನನಗೆ ಎದುರಿಸ್ತಾಳೆ ಅವಳು. ಅವಳು ನೋಡಿದ್ರೆ ನಾನು ಹೆದರ್ಕೋತೀನಿ, ಅಯ್ಯೋ ನನ್ನ ಮಗಳು ಬೈತಾಳೆ, ನಾನು ತಪ್ಪು ದಾರಿಗೆ ಹೋದ್ರೆ ಬೈತಾಳೆ, ಅಷ್ಟು ಭಯ ಆಯಿತು ಸರ್ ನನಗೆ. ಹಠ ಹಿಡ್ಕೊಂಡ್ರೆ ಹಠ ಅವಳು.
ಈ ಇವೆರಡು ಸಾವುಗಳಿಗೆ ಏನು ಕಾರಣ ಸರ್? ಇಲ್ಲಿ ಒಬ್ಬರ ಮೇಲೊಬ್ಬರು ನಂಬಿಕೆ ಇರಲಿಲ್ವಾ ಅಥವಾ ಅನುಮಾನ ಕಾರಣನ? ಏನು ಕಾರಣ ಆಯಿತು ಇಬ್ಬರ ನಡುವೆ ಏನು ಗಲಾಟೆ ಅಂತ?
ಸರ್ ಅನುಮಾನ ಅಂದರೆ ಅದು ನಾನು ಈಗ ಹೋದ ವಾರ ನಾನು ಫೋನ್ ಮಾಡಿದೆ, ಅಮ್ಮ ಏನಮ್ಮ ನಾಷ್ಟ ಮಾಡಿದೆ ಏನಂತ. ವಾಯ್ಸು ಬೇರೆ ಥರ ಚೇಂಜ್ ಆಗಿ ಬಂತು, ಅಳೋ ಮಾತುಗಳು ಬಂತು. ಯಾಕಮ್ಮ ಅಳ್ತಾ ಇದೆಯಾ ಅಂದೆ. ಏನಿಲ್ಲಪ್ಪ, ಅದು ಸ ನೀರು ಕುಡಿಬೇಕು ಹಂಗೆ. ನೀರು ಕುಡಿಯೋಕ್ಕೂ ಅಳೋದು ಒಂದು ನಂಗೆ ಗೊತ್ತಾಗಲ್ವಾ, ಈಗ ನಾನು ಬೆಳಗ್ಗೆಯಿಂದ ನೀರು ಕುಡ್ದಿಲ್ಲ, ನಾನು ಇಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ದೀನಿ ಹಂಗಂತ. ಇಲ್ಲಪ್ಪ ಫೋನ್ ಕಟ್ ಮಾಡು, ನಾನು ಆಮೇಲೆ ಮಾಡ್ತೀನಿ. ಆಮೇಲೆ ಸರಿ ಅಂದ್ಬಿಟ್ಟು ಸಂಜೆ ಒಂದು ಐದು ಗಂಟೆ ಮೇಲೆ ನಾನು ಫೋನ್ ಮಾಡಿದೆ, ಅಮ್ಮ ಏನಮ್ಮ ಆಯಿತು? ಅಪ್ಪ ಮನು ಈ ಥರ ಎಲ್ಲ ಅನುಮಾನ ಇಟ್ಕೊಂಡು ಮಾತಾಡ್ತಾನಪ್ಪ.
ಏನು ಈ ಥರ ಅಂದರೆ
ಆಮೇಲೆ ತಿರ್ಗಾ ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಫೋನ್ ಮಾಡಿದೆ, ಏನಕ್ಕಮ್ಮ ಅನುಮಾನ ಅಂತ. ನಾನು ಅವ್ನು ಇಷ್ಟಪಟ್ಟಿದ್ದೀನಿ, ಇವ್ನು ಇಷ್ಟಪಟ್ಟಿದ್ದೀನಿ ಅಂತ. ಅದಕ್ಕಮ್ಮ ನಾನು ಅವತ್ತೇ ಬಡ್ಕೊಂಡೆ, ಅನುಮಾನ ಬಂದ್ರಮ್ಮ ಬದುಕೋದು ಕಷ್ಟಮ್ಮ, ಬದುಕೋದು ಕಷ್ಟ, ಮಣ್ಣೆಲ್ಲ ಸೇರ್ಕೋಬೇಕಾಯ್ತದ ನಾವು ಹಂಗಂತೆಲ್ಲ ಹೇಳ್ದೆ. ಎಷ್ಟು ಸರಿ ಸರಿ ಹೇಳ್ದೆ, ಕೇಳಲಿಲ್ಲ. ಸರಿ ಆಯ್ತಮ್ಮ, ಆ ಮನುಗೆ ನನಗೆ ಫೋನ್ ಮಾಡಂತ ಹೇಳು, ನಾನು ಮಾತಾಡ್ತೀನಿ, ಇಲ್ಲಾಂದರೆ ಅವ್ರ ಅಮ್ಮನಿಗೆ ಫೋನ್ ನಂಬರು ನನಗೆ ಮೆಸೇಜ್ ಮಾಡೋ, ನಾನು ಮಾತಾಡ್ತೀನಿ. ಅವ್ರದ್ದು ಅವ್ರ ಫೋನ್ ನಂಬರೆಲ್ಲ ಐತೆ, ನನ್ನ ಫೋನ್ ಹಾಳಾಯಿತು, ಹೊಸ ಸಿಮ್ಮು ಡೂಪ್ಲಿಕೇಟ್ ಸಿಮ್ ತೊಗೊಂಡೆ, ಆ ನಂಬರ್ಗಳು ಯಾರ್ದು ಇರಲಿಲ್ಲ. ಅದಾದಮೇಲೆ ಭಾನುವಾರ ಲಾಸ್ಟ್ ಕೊನೆಯ ದಿನ ಅವಳು ನನಗೆ ಆಸ್ಪತ್ರೆಗೆ ಬಂದುಬಿಟ್ಟು ಊಟ ಕೊಡಿಸ್ಬಿಟ್ಟು, ಅಪ್ಪ ಟೈಮ್ ಟೈಮ್ ಟ್ಯಾಬ್ಲೆಟ್ ತಗೋ, ಟೈಮ್ ಟೈಮ್ಗೆ ಊಟ ಮಾಡು, ನಿನ್ನ ಕಾಲು ಹುಷಾರ ನೋಡ್ಕೊ ಹಂಗಂದ್ರೆ ನನ್ನ ಕಾಲು ಅವಳಿಗೆ ನೆನಪು ಏನಂದ್ರೆ ನಮ್ಮ ತಂದೆಗೆ ಇದೇ ಥರ ಆಗಿತ್ತು, ನನಗೆ ನನ್ನ ನನ್ನ ತಾತನ ಥರ ಆಗ್ಬಾರ್ದು ನಮ್ಮ ನಮ್ಮ ತಂದೆಗೆ ಅಂದ್ಬಿಟ್ಟು ಅವಳು ಎಷ್ಟು ಬೈದಂದಿದ್ಲು. ಸರಿ ಆಯ್ತಮ್ಮ, ನಾನು ಚೆನ್ನಾಗಿರ್ತೀನಿ, ನೋಡ್ಕೋತೀನಿ, ಎಲ್ಲ ನೋಡ್ಕೋತೀನಿ, ನೀನು ಹುಷಾರಾಗಿರು, ನೀನು ಚ ಟೈಮ್ ಟೈಮ್ಗೆ ಊಟ ಮಾಡು. ಅವಳಿಗೆ ಒಳ್ಳೆ ಒಳ್ಳೆ ಫುಡ್ಡು ತೊಗೊಂಡೆ ನಾವು. ಈಗ ಮೊನ್ನೆ ದಿವಸ ಅವಳು ತಿನ್ನಬೇಕಂತ ಆಸೆ ಆಯಿತು, ಏನೋ ಒಂದು ಬಿರಿಯಾನಿ ಕೇಳಿದ್ಲು, ತೊಗೊಂಡೋಗಿ ಕೊಟ್ಬಿಟ್ಟು ಗಂಡ ಹೆಂಡ್ತಿರು ಇಬ್ಬರು ಮಾತಾಡ್ಸ್ಕೊಂಡು ಎಳ್ಳೀರು ಕೊಡಿಸ್ಬಿಟ್ಟು ಬಂದ್ವಿ. ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಮಾರನೇ ದಿನ.
ತುಂಬ ಆಕ್ಟಿವ್ ಆಗಿದ್ಲು, ಬುದ್ಧಿವಂತೆ ಆಗಿದ್ಲು. ಬಟ್ ಯಾಕೆ ಆತ್ಮಹತ್ಯೆ ನಿರ್ಧಾರ ತಗೊಂಡು? ಒಂದು ಮಾತು ನಿಮ್ಗೆ ಹೇಳಿದ್ರೆ ನೀವು ಉಳಿಸ್ಕೊಳ್ತಿದ್ರಲ್ವ?
ನನಗೊಂದು ಮಾತು ಹೇಳಿದಿದ್ರೆ ಸರ್, ಆವತ್ತು ನೈಟ ನಾನು ಆವತ್ತು ಬೆಳಗ್ಗೆ ಹೋದವರು ನಾವು ಡಿಸ್ಚಾರ್ಜ್ ಆಗಿ ಮಾರನೇ ದಿನ ಹೋಗಿದ್ವಿ. ಎಳ್ಳೀರು ತೊಗೊಂಡು ಒಂದು ಊಟ ತೊಗೊಂಡು ಕೊಟ್ಬಿಟ್ಟು ಮಾತಾಡಿಸ್ಬಿಟ್ಟು, ಆವಾಗ ಒಂದು ಮಕ್ಕದಲ್ಲಿ ಚೆನ್ನಾಗಿ ಕಳೆ ಇತ್ತು, ನಗ್ನಗ್ತಾ ಮಾತಾಡಿದ್ಲು. ಅದಾದಮೇಲೆ ಈಗ ನಿನ್ನೆ ರಾತ್ರಿ ಫೋನ್ ಮಾಡಿದ್ಲು. ನಿನ್ನೆ ರಾತ್ರಿ ಅಪ್ಪ ಊಟ ಮಾಡಿದ್ರೆ ಟ್ಯಾಬ್ಲೆಟ್ ತಿಂದ್ರ ಹಂಗಂತ ಇವ್ರ ತಾಯಿ ಹತ್ರ ಮಾತಾಡ್ಬಿಟ್ಟು ನಾನು ಮಾತಾಡೋಕ್ಕಾಗಲಿಲ್ಲ. ನಾನು ಹಂಗೆ ತ ಇವತ್ತು ಬೆಳಗ್ಗೆ ಏಳು ನಲ್ವತ್ತಿಗೂ ಗೊತ್ತಾಯಿತು.
ಈ ವಿಚಾರ ಏನಂತ
ಅವರು ಮೇಡಮಿಂದ ಫೋನ್ ಮಾಡಿದ್ರು, ಗೀತಾ ಏನು ಉಸಿರಾಡ್ತಾನೆ ಇಲ್ಲ, ಏನಿಲ್ಲ, ಬೇಗ ಬನ್ನಿ ಬೇಗ ಬನ್ನಿ. ನಮಗೂ ಗಾಬರಿ ಆಯಿತು. ಅದೇ ಟೈಮಲ್ಲಿ ಇವರು ಡ್ಯೂಟಿಗೆ ಹೋಗ್ಬೇಕಾಯ್ತು. ಸರಿ ಏನು ಮಾಡೋದು ಅಂದ್ಬಿಟ್ಟು ನಡಿ ನಡಿ ಫಸ್ಟ್ ಹೋಗೋದು ಹೋಗೋದು ಅಂದ್ಬಿಟ್ಟು ಇಲ್ಲಿಂದ ಗಾಡಿ ಎತ್ಕೊಂಡು ಇಪ್ಪತ್ತು ಅದನ್ನು ಅಲ್ಲಿ ಹೋಗಿ ಫೋನ್ ಮಾಡಿದ್ರೆ ಅದು ಯಾವ ಹಾಸ್ಪಿಟ್ಲ್ ಕರ್ಕೊಂಡೋಗ್ತಾರೆ, ಇದು ಯಾವುದೋ ಅಡ್ರೆಸ್ ಹೇಳ್ತಾರೆ, ನಮಗೂ ಗೊತ್ತಾಗಲಿಲ್ಲ. ಇವ್ರು ಅಂದ್ಕೊಂಡು ಕಾಮಾಕ್ಷಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ಬಿಡಕ್ಕ, ನಾವು ಅಲ್ಲೇ ಇರ್ತೀವಿ ಅಂದ್ಬಿಟ್ಟು ಐದು ನಿಮಿಷಕ್ಕೆ ಬಂದ್ಬಿಟ್ರು. ಅಲ್ಲಿ ನೋಡಿದ್ರೆ ಈತ ನನ್ನ ಮಗಳು
ಈಗ ಮಗಳದ್ದು ಈ ಥರ ಆಯಿತು. ಆ ಹುಡುಗನೂ ಕೂಡ ನಿಮ್ಮ ಮಗಳ ಸಾವನ್ನ ವಿಚಾರ ಕೇಳಿ ಆತನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ಆತನ
ಆಕೆನೂ ಬದುಕಕ್ಕೆ ಬಿಡಲಿಲ್ಲ, ಆತನು ಕೊನೆ ಉಸಿರು ಹೇಳ್ದ.
ಆತನ ಮಾಡ್ಕೊಂಡಿರೋದ್ರು ರಾತ್ರಿಯಿಂದ ರಾತ್ರಿ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಯಿಂದ ಫೋನಲ್ಲಿ ಚರ್ಚೆ ಆಗಿದೆ ಸರ್ ಇಬ್ರಿಗೂ. ಅವ್ರು ಯಾವಾಗ ಫೋನಲ್ಲೇ ಮಾತಾಡೋದು, ಆ ಫೋನಲ್ಲಿ ಮಾತಾಡಿ ಮಾತಾಡಿ ಅವ್ನು ಸಾಯ್ಸಾಕ್ಬಿಟ್ಟಾರೆ. ಅದು ಇವು ಅವನೇನು ತಿಳ್ಕೊಂಡವನು, ಇವ್ ಇವಳು ನಾವು ಏನೋ ಮಾತಾಡ್ತಾರೆ ಇವಳು ಸಹಿಸ್ಕೋತಾಳೆ ಅನ್ನೋದು ಅವನು ನಂಬಿಕೆ ಇತ್ತು. ಆದರೆ ಇವಳು ಈ ಥರ ಮಾಡ್ಕೋತಾ ಅಂತಿತ್ತು ಅವ್ನಿಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಪ್ರೀತಿಸ್ತಾ ಇದ್ದೆ ಸರ್, ಆದರೂ ನನಗೆ ಅಷ್ಟು ಮಟ್ಟಕ್ಕೂ ಗೊತ್ತಿಲ್ಲ. ನಾನು ಯಾಕೆಂದರೆ ಒಂದು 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 ತಿಂಗಳು ಎರಡು ತಿಂಗಳೆಲ್ಲ ಮಾತಾಡೋದು ಬಿಟ್ಬಿಟ್ಟೆ. ಆಮೇಲೆ ಮನು ಜೊತೆ ಮಾತಾಡೋದು ಬಿಟ್ಬಿಟ್ಟೆ.
ಬೇರೆ ತಾಯಿ ತಂದೆಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕಂದರೆ ತುಂಬ ಪ್ರೀತಿಯಿಂದ ಚಿಕ್ಕ ಅಂಬೆಗಾಲಿಡಿರೋ ಮಕ್ಕಳಿಂದ ಎತ್ತಿ ಸಾಕ್ತೀರಾ, ಪ್ರೀತಿಯಿಂದ ಮಕ್ಕಳು ನಮ್ಮ ಕಣ್ಮುಂದೆ ಚೆನ್ನಾಗಿ ಬೆಳಿಬೇಕು ಅಂತ ಹೇಳ್ತೀರಾ. ಅವರು ಮಾಡೋ ಸಣ್ಣ ತಪ್ಪಿಗೆ ತಾಯಿ ತಂದೆಗಳ ಸಾಯಿ ತನಕ ಶೋಕ ಪಡಬೇಕು.
ಮಕ್ಕಳು ಅವ್ರ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗೆ ಇರಬೇಕು. ಅವ್ರು ಏನು ಕೊಡಿಸ್ತಾರೋ, ಅವ್ರ ಪ್ರೀತಿಯಿಂದ ಏನು ಕೊಡಿಸ್ತಾರೋ ಅದನ್ನೇ ಇಷ್ಟಪಡಬೇಕು. ಅತಿ ಮೀರಿ ಅವ್ರ ಮಕ್ಕಳು ಇಷ್ಟಪಟ್ಟರು ತಂದೆ ತಾಯಿಗೆ ತಿಳಿಸಿ ಅವರು ಸಂಬಂಧಕ್ಕೆ ಒಪ್ಕೊಂಡ್ರು ಈ ಥರ ಮಾಡೋಕೆ ಹೋದ್ರೆ ಅದು ದಡ್ಡತನ. ಅವರು ಅವ್ರ ಫ್ಯಾಮಿಲಿ ಒಪ್ಕೊಂಡು ಇವ್ರ ಫ್ಯಾಮಿಲಿ ಒಪ್ಕೊಂಡು ಲವ್ ಮಾಡಿ ಈ ಥರ ಅಡ ಅರ್ಧ ದಾರಿ ಬಿಟ್ಟು ಹೊಂಟೋದ್ರೆ ಅವ್ರ ಮನೆಯವ್ರಿಗೂ ಕಷ್ಟ, ನಮ್ಮ ಮನೆಯವ್ರಿಗೂ ಕಷ್ಟ. ಇದರಲ್ಲಿ ಏನು ಬದುಕೋದು ಸಾಧನೆ ಏನೇ ಇಲ್ಲ, ಸಾಧನೆನೂ ಮಾಡಿಲ್ಲ ಸರ್. ಪ್ರೀತಿ ಮಾಡ್ಬೋದು, ಆದರೆ ಈ ಥರ ಎಲ್ಲ ಸೂಸೈಡ್ ಮಾಡ್ಕೊಳ್ಳೋದು, ನಾನು ಸಾಧಿಸ್ತಿದ್ದೀನಿ, ಪ್ರೀತಿಯಿಂದ ದೊಡ್ಡದು ಮಾಡ್ತಿದ್ದೀನಿ, ಇದೆಲ್ಲ ಸುಳ್ಳು. ಪ್ರೀತಿ ಮಾಡಬೇಕು. ಪ್ರೀತಿ ಮಾಡಿದ್ರೆ ಬಲವಾಗಿಂದ ಪ್ರೀತಿ ಮಾಡಿದ್ರೆ ಆ ಪ್ರೀತಿಗೆ ಏನೊಂದೊಂದು ಅರ್ಥ ಇರ್ತದೆ. ಆ ಪ್ರೀತಿಗೆ ಸಾಯಿಸ್ಬಿಟ್ಟು ಇವರು ಸಾಯಿಸ್ತೀನಿ ಅಂದರೆ ಅದು ಪ್ರೀತಿನಲ್ಲ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನೊಂದ ಪೋಷಕರ ಮಾತು. ಏನು ಗೀತಾ ಅಂದರೆ ಮೋನಿಕಾ ಅಂತ ಇವ್ರು ಪ್ರೀತಿಯಿಂದ ಕರಿತಾ ಇದ್ರು. ಆ ಒಂದು ಹೆಣ್ಣು ಮಗಳು ಕೇವಲ ಇಪ್ಪತ್ತು ವರ್ಷಕ್ಕೆ ತನ್ನ ಲೈಫ್ ಜರ್ನಿಯನ್ನು ಮುಗಿಸಿದಾಳೆ. ತುಂಬ ಕಷ್ಟಪಟ್ಟು ಬಡತನದಲ್ಲೇ ಕೆಲಸವನ್ನು ಮಾಡ್ತಾಯಿದ್ರು. ನನ್ನ ಮಗಳು ತುಂಬ ಚೆನ್ನಾಗಿರ್ಬೇಕು ಅಂತ ಆಸೆ ಪಟ್ಟಿದ್ರು. ಮಗಳು ಆಸೆ ಪಟ್ಟಂತೆ ಮನು ಜೊತೆನೇ ಕೂಡ ಅವಳ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡಿ, ಆತ ಸರಿ ಇಲ್ಲ ಅಂತ ಹೇಳಿದ್ರು ಕೂಡ ನನ್ನ ಮಗಳ ಖುಷಿಯಾಗಿರ್ತಾಳೆ ಅನ್ನೋ ಕಾರಣಕ್ಕೆ ಅವರ ವಿವಾಹಕ್ಕೂ ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ರು. ಆದರೆ ಇಬ್ಬರ ನಡುವೆ ಆದಂಥ ಒಂದು ಸಣ್ಣ ಕ್ಷುಲ್ಲಕ ಜಗಳ ಇವತ್ತು ಇಬ್ಬರು ಪ್ರೇಮಿಗಳ ಜೀವವನ್ನು ಪ ಬಲಿ ಪಡೆದಿದೆ. ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ತಾಯಿ ತಂದೆಗೆ ಯಾವ ಮಕ್ಕಳುಗಳು ಗೌರವವನ್ನು ಕೊಟ್ಟು ಭಯ ಭಕ್ತಿಯಿಂದ ಬದುಕನ್ನು ನಡೆಸೋದಿಲ್ಲ, ಆ ಒಂದು ಏಜ್ನಲ್ಲಿ ಆಗ್ತಕ್ಕಂತಹ ಒಂದು ಮನಸ್ಥಿತಿಯನ್ನು ಕಂಟ್ರೋಲ್ಗೆ ತಗೊಳ್ಳದೇನೆ ನಡ್ಕೊಳ್ತಕ್ಕಂಥ ರೀತಿಯಿಂದ ಅಥವಾ ಇಬ್ಬರು ಪ್ರೇಮಿಗಳ ನಡುವೆ ಬರ್ತಕ್ಕಂಥ ಸಣ್ಣ ಪುಟ್ಟ ವೈಮನಸ್ಸು ಅನುಮಾನದಿಂದ ಯಾವ ರೀತಿ ಒಂದು ನಿಜವಾದ ಪ್ರೀತಿ ಸಾಯ್ತೆ, ವ್ಯಕ್ತಿ ಸಾಯ್ತೇನೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.